ಮೊದಲನೇದಾಗಿ ಎಲ್ಲರಿಗೂ ಶಿವರಾತ್ರಿದ ಆರ್ಥಿಕ ಶುಭಾಶಯಗಳು ಈ ಈ ಸಾರಿ ಏನಾಗುತ್ತೆ ಅಂದರೆ ನಿಮಗೆಲ್ಲರೂ ಗೊತ್ತಿಂಗೆ ಗೊತ್ತಿರೋಂಗೆ ಮಹಾ ಕುಂಭ ನೂರ ನಲವತ್ತ್ನಾಲ್ಕು ವರ್ಷ ಆದಮೇಲೆ ಪ್ರಯಾಗರಾಜದಲ್ಲಿ ಮಹಾ ಕುಂಭಂತಮ್ಮ ಬಂದಿದೆ ತ್ರಿವೇಣಿ ಸಂಗಮದಲ್ಲಿ ಎಲ್ಲರೂ ಹೋಗಿ ದೇವರ ಆಶೀರ್ವಾದ ಮಾಡ್ತಾ ಮಾಡ್ತಾಯಿದ್ದಾರೆ ಸೊ ನಾವುಗಳು ಶ್ರೀ ಮಾಲಿಂಗೇಶ್ವರ ಸೇವಾ ಸಮಿತಿಯಿಂದ ಎಲ್ಲರೂ ತ್ರಿವೇಣಿ ಸಂಗಮಕ್ಕೆ ಹೋಗಿ ಅಲ್ಲಿರುವಂಥ ತೀರ್ಥ ನೀರನ್ನ ತೊಗೊಂಡ್ಬಂದು ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಪ್ರೋಕ್ಷಣೆ ಮಾಡುವಂಥ ಕೆಲಸ ಮಾಡಬೇಕಂತ ಇದ್ದೀರಿ ಶಾಸ್ತ್ರಗಳಲ್ಲಿ ತಿಳಿಸಿದಂಗೆ ಇವತ್ತಿನ ದಿನ ಶಿವರಾತ್ರಿ ಏನು ಕೊನೆಯ ದಿನ ಮಹ ಕುಂಬುದೇನು ಕೊನೆಯ ದಿನ ಇದೆ ಅಲ್ಲಿಂದ ತಂದಂಥ ತೀರ್ಥ ನೀರನ್ನ ಪ್ರೋಕ್ಷಣೆ ಮಾಡಿದ್ರೆ ಪ್ರಯಾಗರಾಜ್ಗೆ ಹೋಗ್ಬಿಟ್ಟು ಕೈ ಮುಗಿದು ಬಂದಷ್ಟು ಶ್ರೇಷ್ಠತೆ ಇದೆ ಅಂತ ವಿಶೇಷತೆ ಸೊ ಅದರಿಂದ ಇವತ್ತು ಬಂದಂಥ ಭಕ್ತಾದಿಗಳು ಎಲ್ಲರಿಗೂ ಇದೊಂದು ಅವಕಾಶ ಸಿಗಲಿ ಅಂತ ನಾವು ಇದ್ದೀರಿ ಮತ್ತು ವರ್ಷ ವರ್ಷ ಮಾಡ್ಕೊಂಡು ಬಂದಂಗೆ ನಿಮಗೆಲ್ಲರಿಗೂ ಗೊತ್ತಿದೆ ಈ ಟೈಮ್ ನಾವು ಒಂದು ಕಾನ್ಸೆಪ್ಟ್ ಬೇರೆದು ಮಾಡಿದ್ದೀರಿ ನಮ್ಮ ಧ್ರುವ ಅಂತ ನಮ್ಮ ಸ್ನೇಹಿತರು ಇದ್ದಾರೆ ಅವರು ಇವೆಂಟ್ಸ್ ಇದು ಮಾಡ್ತಾರೆ ಸೊ ಅವರು ನಮ್ಮ ಒಂದು ಶ್ರೀ ಮಾಲಿಂಗೇಶ್ವರ ಸೇವಾ ಸಮಿತಿಯ ಒಂದು ಅಂಗ ಆಗಿರೋದನ್ನು ಭಾಗ ಆಗಿರೋದ್ರಿಂದ ಅವರು ಮತ್ತು ಅವ್ರ ಸ್ನೇಹಿತರು ಒಂದು ಗೋಲ್ಡನ್ ಟೆಂಪಲ್ ಮತ್ತು ಬೇರೆ ಒಂದು ಕಾನ್ಸೆಪ್ಟಾಗಿ ಮಾಡಿ ಇವತ್ತು ಈ ಸಲ ಶಿವನ್ನ ತಗೊಂಡು ಗರ್ಭಗುಡಿಯಲ್ಲಿ ಕೂರಿಸುವಂಥ ಕೆಲಸ ಮಾಡಿದ್ದೀನಿ ಅದೇ ರೀತಿ ಮಹಾಕಾಲೇಶ್ವರ ದೇವಸ್ಥಾನದಿಂದ ರೂಪಂ ಸ್ವಾಮೀಜಿಯವರು ಉಜ್ಜಯಿನ ಮಹಾಕಾಲೇಶ್ವರ ದೇವಸ್ಥಾನದಿಂದ ರೂಪಂ ಸ್ವಾಮೀಜಿಯವರು ಬಂದು ಇವತ್ತು ಭಸ್ಮ ಭಸ್ಮಾರತಿ ಮತ್ತು ಗಂಗಾರತಿ ಮಾಡುವಂಥದ್ದು ಮಾಡ್ತಾಯಿದ್ದಾರೆ ಸೊ ಹಲ್ವಾರು ಕಾರ್ಯಕ್ರಮಗಳಿದೆ ಹಲ್ವಾರು ವಿಚಾರ ಜನಗಳು ಬರಲಿ ಇಲ್ಲಿ ಯಾವುದೇ ರೀತಿ ದೊಡ್ಡವರಿಗೆ ಚಿಕ್ಕವರಿಗೆ ಭೇದ ಭಾವ ಎಲ್ಲಿಲ್ಲ ಎಲ್ಲ ಫ್ರೀಯಾಗಿದೆ ಊಟ ಇರಲಿ ಊಟ ಸಿರಿಧಾನ್ಯದಲ್ಲೇ ಮಾಡ್ತಾಯಿದ್ದೀವಿ ಸೊ ವ್ರತ ಅಂತ ಯಾರಾದರೂ ಹಿಟ್ಟು ಇಟ್ಕೊಂಡು ಉಪವಾಸ ಇದ್ದರೆ ಎಲ್ರಿಗೂ ಸಿರಿಧಾನ್ಯದಲ್ಲೇ ಮಾಡಿರುವಂಥ ಉಪಹಾರ ಇರೋದರಿಂದ ಎಲ್ಲರೂ ಸೊ ತಗೋಬೋದು ಅಲ್ಲ ಬಂದಂಥ ಭಕ್ತಾದಿಗಳಿಗೆ ಇವತ್ತು ನೀವು ಬೆಳಗ್ಗೆಯಿಂದ ನಾವು ಮಾಡುವಂಥ ಕಾರ್ಯಕ್ರಮ ಮೊದಲೇದಾಗಿ ಶಿವರಾತ್ರಿ ಅಂದಾಗ ಶಿವನ ಸುತ್ತ ಇರುವಂಥ ಒಂದು ವಿಚಾರ ಇದು ಶಿವಲಿಂಗ ಈ ಶಿವಲಿಂಗನ ನಾವು ತಗೊಂಬಂದು ಪ್ರತಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನೀವು ನೋಡಿರ್ಬೋದು ಅಲ್ಲಿ ಅರಣ್ಯಮಥನದಲ್ಲಿ ಯಾವ ರೀತಿ ಸಮುದ್ರ ಮಂಥನದಲ್ಲಿ ಈ ನಮ್ಮ ಶಾಸ್ತ್ರಗಳು ತಿಳಿಸಿರ್ತಾರೆ ಅದೇ ರೀತಿ ಅರಣ್ಯಮಥನದಿಂದ ಜ್ವಾಲನ ಜನನ ಮಾಡಿ ಆ ಜ್ವಾಲದಿಂದ ಇವತ್ತು ಕಾರ್ಯಕ್ರಮ ಪ್ರಾರಂಭ ಮಾಡ್ತಾರೆ ತಂತ್ರಿಗಳು ಬರ್ತಾರೆ ಅರ್ಚಕರು ಬರ್ತಾರೆ ಯಾವ ರೀತಿ ಒಂದು ಶಿವಕ್ಷೇತ್ರದಲ್ಲಿ ಶಿವನ ದೇವಸ್ಥಾನದಲ್ಲಿ ನಡೆಯುವಂಥ ಪೂಜೆ ಪುರಸ್ಕಾರಗಳು ವಿಧಿವಿಧಾನಗಳು ಹೋಮವನಗಳಿದೆ ಅದನ್ನೆಲ್ಲದನ್ನು ನಾವು ಇಲ್ಲಿ ಈ ಸ್ಥಳದಲ್ಲಿ ಮಾಡುವಂಥ ಕೆಲಸ ಮಾಡ್ತಾಯಿದ್ದೀವಿ ಮತ್ತು ಬಂದಂಥ ಭಕ್ತಾದಿಗಳಿಗೆ ಇಪ್ಪತ್ನಾಲ್ಕು ಗಂಟೆ ಯಾವುದೇ ಯಾವುದೇ ಒಂದು ನಾವು ಖರ್ಚು ಉಂಡಿ ಇಡೋದು ಇದೇನೂ ಇಲ್ಲದೆ ಎಲ್ಲರಿಗೂ ಊಟದ್ದು ವಿಚ ಊಟದ್ದು ಪಾನ್ ಕಾಮಜ್ಗೆ ಮತ್ತು ಎವ್ರಿ ಟು ಅವರ್ಸ್ ಅಂದರೆ ಎರಡು ಎರಡು ಗಂಟೆಗೆ ಒಂದು ಸಲ ಅದ್ರ ಮೆನುನೂ ಚೇಂಜ್ ಮಾಡ್ತೀವಿ ಯಾಕಂದರೆ ಫುಡ್ ಅಂದಾಗ ಫ್ರೆಶ್ ಆಗಿ ಎಲ್ಲರಿಗೂ ಇರೋದು ಮಾಡಬೇಕು ಮತ್ತು ಎಲ್ಲ ವ್ಯವಸ್ಥೆ ಬಂದಂಥವ್ರಿಗೆ ಕೂತ್ಕೊಂಡು ಕೈ ಮುಗಿಯೋಕ್ಕೆ ಜಪ ಮಾಡೋಕ್ಕೆ ಮತ್ತು ಹೋಮ ಹೋಗಿ ಭಾಗಿಯಾಗೋಕ್ಕೆ ಎಲ್ಲ ವ್ಯವಸ್ಥೆ ನಾವು ಶ್ರೀ ಮಹಾದ್ರೀ ಮಹಾಲಿಂಗೇಶ್ವರ ಟ್ರಸ್ಟ್ ವತಿಯಿಂದ ಟ್ರಸ್ಟ್ನ ಅಧ್ಯಕ್ಷರು ಶ್ರೀ ಬೆಳ್ಳಿಪಾಡಿ ಗುಣರಂಜನ್ ಅವರ ಅಧ್ಯಕ್ಷತೆಯಲ್ಲಿ ಪ್ರತಿ ವರ್ಷ ನಾವು ಇಲ್ಲಿ ಶಿವರಾತ್ರಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಇದು ಐದನೇ ವರ್ಷ ಟ್ರಸ್ಟ್ ವತಿಯಿಂದ ಮಹಾಶಿವರಾತ್ರಿ ಐದನೇ ಮಹೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ ಇಲ್ಲಿ ಶಿವಲಿಂಗವನ್ನು ಇಟ್ಟು ಆ ಶಿವಲಿಂಗಕ್ಕೆ ಏನು ದೇವಸ್ಥಾನದಲ್ಲಿ ಗರ್ಭಗುಡಿಗಳಲ್ಲಿ ಏನು ಹೋಮ ಅವನ ಅಭಿಷೇಕಗಳು ನಡೆಯುತ್ತೋ ಅದೇ ರೀತಿಯಾಗಿ ನಾವು ನಡೆಸ್ತಾ ಇದ್ದೀರಿ ಈಗ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಅರಳಿ ಮತನದಿಂದ ಅಗ್ನಿಯನ್ನ ಸೃಷ್ಟಿ ಮಾಡಿ ಅದಕ್ಕೆ ಹೋಮ ಕುಂಡದಲ್ಲಿ ಅಗ್ನಿಯನ್ನ ಸ್ಪರ್ಶ ಮಾಡಿ ಹೋಮವನ್ನು ಪ್ರಾರಂಭ ಮಾಡಿದರೆ ರುದ್ರಯಾಗ ಹೋಮ ಅಂತೇಳಿ ಈಗ ನಡೀತಾ ಇದೆ ಗಣೇಶ ಹೋಮ ಮತ್ತು ರುದ್ರಯ ಹೋಮ ನಡೀತಾ ಇದೆ ಈ ಒಂದು ಕಾರ್ಯಕ್ರಮಕ್ಕೆ ಈ ಸುತ್ತಮುತ್ತಲಿನ ಮತ್ತು ಬೆಂಗಳೂರಿನ ಹಲವಾರು ಹೋದ್ ವರ್ಷ ಸುಮಾರು ನಲವತ್ತೈದು ಸಾವಿರ ಜನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು ಶಿವರಾತ್ರಿ ವ್ರತ ಇರೋದ್ರಿಂದ ಎಲ್ಲರೂ ಏನು ಉಪವಾಸ ಇರ್ತಾರೆ ಜಾಗರಣೆ ಇರ್ತಾರೆ ಉಪವಾಸಕ್ಕೆ ಸಿರಿಧಾನ್ಯದ ಮುಖಾಂತರ ಪ್ರಸಾದನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೀರಿ ಮತ್ತು ಪಾಣುಕ ನೀರು ಮಟ್ಟಿಗೆಯನ್ನು ಕೊಡ್ತೀರಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಜೆ ಆದ್ರೆ ಜಾಗರಣೆ ಇರೋದ್ರಿಂದ ಎಂಟು ಗಂಟೆಯಿಂದ ಬೆಳಿಗ್ಗೆವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೀವಿ ದಯಮಾಡಿ ಈ ಸುತ್ತಮುತ್ತಲಿನ ಎಲ್ಲರೂ ಜನರು ಬಂದು ಶಿವನ ಒಂದು ಭಕ್ತಿಯಲ್ಲಿ ಪಾಲ್ಗೊಳ್ಬೇಕಂತ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ಕೊತ ಇದ್ದೀವಿ ಈ ವರ್ಷ ನಮ್ಮ ಅಂದಾಜಿನ ಪ್ರಕಾರ ಹೋದ ವರ್ಷ ನಲ್ವತ್ತೈದರಿಂದ ಐವತ್ ಸಾವಿರ ಜನ ಸೇರ್ತಾರೆ ಈ ವರ್ಷ ಒಂದು ಅರವತ್ ಸಾವಿರ ಜನ ಸೇರ್ಬೋದು ಅಂತ ಹೇಳ್ಬಿಟ್ಟು ನಾವು ನಿರೀಕ್ಷಣೆಯನ್ನು ಇಟ್ಕೊಂಡಿದೀರಿ ಆ ಅರವತ್ತು ಸಾವಿರ ಜನಕ್ಕೂ ಸಂಪೂರ್ಣವಾದ ಸಿದ್ಧತೆ ಅವ್ರಿಗೇನು ಯಾವುದೇ ರೀತಿ ಕುಂದುಕೊರದೆ ಬರದ ರೀತಿಯಾಗಿ ಸಿದ್ಧತೆಯನ್ನು ನಾವು ಮಾಡ್ಕೊಂಡಿದೀವಿ ಖಂಡಿತವಾಗಿ ಎಲ್ಲರಿಗೂ ಸಹ ಬೆಳಿಗ್ಗೆ ಎಂಟು ಗಂಟೆಗೆ ಪ್ರಾರಂಭವಾಯಿತು ಪ್ರಸಾದ ಇಡೀ ಬೆಳಿಗ್ಗೆಯಿಂದ ಮರುದಿನ ಬೆಳಿಗ್ಗೆ ಎಂಟು ಗಂಟೆವರೆಗೂ ಇಪ್ಪತ್ತ್ನಾಲ್ಕು ಗಂಟೆ ಕೂಡ ಬರೋವರಿಗೆ ಪ್ರಸಾದ ಇದೆ ಒಂದು ಎರಡು ಗಂಟೆಗೆ ಐಟಮ್ಸ್ ಚೇಂಜ್ ಆಗುತ್ತೆ ಸಿಹಿ ಆಗಲಿ ಅಥವಾ ಖಾರ ಆಗಲಿ ಸಿರಿಧಾನ್ಯದಲ್ಲಿ ಮಾಡೋದು ಎವ್ರಿ ಟೂ ಅವರ್ಸ್ಗೆ ಒಂದೊಂದು ಐಟಮ್ ಚೇಂಜ್ ಆಗ್ತಾ ಇರುತ್ತೆ ಬರೋವರಿಗೆ ಯಾರಿಗೂ ಸಹ ಪ್ರಸಾದದಲ್ಲಿ ಏನು ಕೊರತೆ ಇಲ್ಲ ಅವ್ರು ಎಷ್ಟು ಬೇಕಾದರೂ ಪ್ರಸಾದ ತಗೊಬೋದು ಇಪ್ಪತ್ನಾಲ್ಕು ಗಂಟೆ ಪಾನ್ಕಾಯಿ ಇರುತ್ತೆ ಮಜ್ಜಿಗೆ ಇರುತ್ತೆ ಎಲ್ಲಾ ರೀತಿಯಾದ ವ್ಯವಸ್ಥೆಗಳನ್ನ ಭಕ್ತಾದಿಗಳ್ ನಾವು ಮಾಡ್ಕೊಂಡಿದ್ದೇವೆ